Hi guys, welcome back to Siri Enterprise. So first of all ಇವ್ರಿಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಒಂದು Houswife ಆಗಿ ಇತ್ಕೊಂಡು, ಇಬ್ಬರು ಮಕ್ಕಳನ್ನ ನೋಡಿಕೊಂಡು, ಒಂದು ಮಗು ಸ್ಕೂಲ್ಗೆ ಹೋಗುತ್ತೆ, ಒಂದು ಮಗು ಇನ್ನು ಎರಡು ವರ್ಷ, ಜೊತೆಗೆ ಅತ್ತೆ ಮಾವ, ಮನೆಯಲ್ಲಿ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ಅವರ ಒಂದು ಟಿಫನ್ ಬಾಕ್ಸು, ಮನೆ ಕೆಲಸಗಳು ಎಲ್ಲ ನಿಭಾಯಿಸ್ಕೊಂಡು ಡಾಟಾ ಎಂಟ್ರಿ ವರ್ಕ್ನ ಫೈನಲಿ ಫೋರ್ತ್ ಪ್ರಾಜೆಕ್ಟು ಪೇಮೆಂಟ್ನ ಕೂಡ ತೊಗೊಂಡು, ಮಗುಗೆ ಹುಷಾರಿಲ್ಲ ಅಂದ್ರೂ ಕೂಡ ಆ ಒಂದು ಬಿಡುವನ್ನ ಮಾಡಿಕೊಂಡು ಸ್ವಲ್ಪ ಫ್ರೀ ಮಾಡಿಕೊಂಡು ಒಂದು ವ್ಯಾಲ್ಬಲ್ ಫೀಡ್ಬ್ಯಾಕ್ನ ಕೊಟ್ಟಿದ್ದಕ್ಕೆ ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು ma'am. Thank you so much Nanda ma'am. So friends, first of all ಇವರು ಭದ್ರಾವತಿಯಿಂದ ಆ, ನಂದಕುಮಾರಿ ಮ್ಯಾಮ್ ಅಂತ ಹೇಳಿ one of the client data entry work from ಹೋಮ್ನ ಮಾಡಿ ಇವತ್ತು ಫೋರ್ತ್ ಪ್ರಾಜೆಕ್ಟ್ನ ಪೇಮೆಂಟ್ನ ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ. ನಮ್ಮ ಇನ್ಸ್ಟಾ ಪೇಜಲ್ಲಿ ಪಿನ್ ಮಾಡಿದ್ದೀನಿ ಅವರ ಒಂದು payment transaction history, payment voucher ಎಲ್ಲವನ್ನು ಕೂಡ. ಒಮ್ಮೆ ಹೋಗಿ ವಿಸಿಟ್ ಮಾಡಿ, ಇಂಟ್ರೆಸ್ಟ್ ಇದ್ದು ನಿಮ್ಗೆ ಏನಾದ್ರು ಫ್ರೀ ಇತ್ತು ಅಂತಂದರೆ. ಸೊ ಫ್ರೆಂಡ್ಸ್, ಇವತ್ತು ಎಲ್ಲ ಹೆಣ್ಮಕ್ಳಿಗೂ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವರು. ಸೊ ಯಾಕಂತಂದರೆ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಎಲ್ಲ ನಿಭಾಯಿಸ್ಕೊಂಡು, ಆ, ಮನೆ ಕೆಲಸನೂ ಮುಗಿಸ್ಕೊಂಡು ಇವರು ವರ್ಕ್ನ ಮಾಡಿ ಪೇಮೆಂಟ್ ತೊಗೊಳೋದಿದೆಯಲ್ಲ, ಅದರಲ್ಲೂ ಕೂಡ ಇವತ್ತು ಎಷ್ಟೋ ಜನ ಹೆಣ್ಮಕ್ಳುಗಳು ನಮ್ಮಲ್ಲಿ ಗಂಡ್ಮಕ್ಳುಗಳು ವರ್ಕ್ ಮಾಡಿ ಫೀಡ್ಬ್ಯಾಕ್ನ ಕೊಡಿ ಅಂತಂದರೆ ಪೇಮೆಂಟ್ ತೊಗೊಂಡಿರುವಂಥವ್ರು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಇವರು ವಿತ್ ವಿಡಿಯೋನ ಕೊಡ್ತಾರೆ. ನಿಜಕ್ಕೂ ಗ್ರೇಟ್ ಅಂತ ಹೇಳ್ಬೋದು. ಈ ವರ್ಕ್ನ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗಂತ ಹೇಳಿ ಯಾರು ಕೊಟ್ಟಿಲ್ಲ ಅಂತಲ್ಲ, ಭಾಳಷ್ಟು ಜನ ವರ್ಕ್ ಎಕ್ಸ್ಪೀರಿಯನ್ಸ್ನ ಕೊಟ್ಟಿದ್ದೀರಾ. Thank you so much ನಿಮ್ಮೆಲ್ಲರಿಗೂ ಕೂಡ. ಆ್ಯಂಡ್ ಇವರು ಈ ಸಲನೂ ಕೂಡ ಫೋರ್ತ್ ಪ್ರಾಜೆಕ್ಟ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಆ ಒಂದು ವಿಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ನಾವೊಂದು ಮನಸ್ಸಿಟ್ಟು ವರ್ಕ್ನ ಮಾಡಿದರೆ ಮಾಡಿದ್ರೆ ಖಂಡಿತವಾಗ್ಲೂ ನಮಗೊಂದು ಒಳ್ಳೆ ಅರ್ನಿಂಗ್ಸ್ ಅಂತೂ ಆಗೇ ಆಗುತ್ತೆ. ಸುಮ್ಮನೆ ಏನೋ ಟೈಮ್ ಪಾಸಿಗೆ ಬಂದು ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿ ಮಾಡೋಕ್ಕಾಗದೆ ಹೋಗಿರುವಂಥವ್ರು ಕೂಡ್ಗೆ ಇವರು ಒಂದು ಒಳ್ಳೆ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತವಾಗ್ಲೂ ನಿಮಗೆ ಮಾಡುವಂಥ ಮನಸ್ಸಿದ್ದು ನಿಮಗೆ ಟೈಮ್ ಇದ್ದರೆ ನಮ್ಮ ಸಿರಿ ಎಂಟರ್ಪ್ರೈಸ್ ಕಡೆಯಿಂದ ಸದಾ ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ. ಆಲ್ವೇಸ್ welcome ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಲನೂ ಕೂಡ ನಂದಕುಮಾರಿ ಮ್ಯಾಮ್ ಕೊಟ್ಟಿರುವಂಥ ಒಂದು ಫೀಡ್ಬ್ಯಾಕ್ನ ನೋಡ್ಕೊಂಬರೋಣ ಬನ್ನಿ.
ಹೆಲೋ ಎವ್ರಿವನ್, ನನ್ನ ಹೆಸರು ನಂದಕುಮಾರಿ ಅಂತ. ನಾನು ಭದ್ರಾವತಿಯವಳು. ನಾನು ಸಿರಿ ಎಂಟರ್ಪ್ರೈಸಸ್ನಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿ ಫೋರ್ ಫೈವ್ ಮಂತ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಫೋರ್ತ್ ಪ್ರಾಜೆಕ್ಟ್ ಕೂಡ ತೊಗೊಂಡಿದ್ದೀನಿ. ಫೋರ್ತ್ ಪ್ರಾಜೆಕ್ಟಲ್ಲಿ ಸ್ಯಾಲ್ರಿ ಕೂಡ ಆಗಿದೆ. ಆ, ಈ ಸರಿ ಸ್ಯಾಲ್ರಿ ಬಂದು seven thousand four nought four rupees ಆಗಿದೆ. ತುಂಬ ಖುಷಿ ಇದೆ. ಯಾಕಂದರೆ ಮನೇಲಿ ಕುತ್ಕೊಂಡು ಒಂದು ಒಂದು ಹೆಣ್ಮಗಳಾಗಿ ಒಂದು ಅರ್ನಿಂಗ್ಸ್ ಮಾಡ್ತೀವಿ ಅಂತಂದರೆ ಅದೇನು ಸುಮ್ಮನೆ ಅಲ್ಲ. ಆ, ಈಗ ಹೊರ್ಗಡೆ ಹೋಗಿ ಒಂದು ಒಂದು ದಿನಕ್ಕೆ ಒಂದು ಐನೂರು ರೂಪಾಯಿ ದುಡ್ಡಿಗೋಸ್ಕರ ಎಷ್ಟೆಲ್ಲ ಬಿಸಿಲಲ್ಲೇ ಮಳೆ ಅಂದಲೇ ಎಷ್ಟೆಲ್ಲ ಕಷ್ಟಪಡ್ತಾರೆ. ಅದೇ ನಾವು ಮನೇಲಿ ಕುತ್ಕೊಂಡು ನಾವು ಫ್ರೀ ಟೈಮ್ ಇದ್ದಾಗ ನಾವು ಒಂದು ವರ್ಕ್ ಮಾಡ್ತೀವಿ ಅಂತಂದರೆ, ಅದು ವರ್ಕ್ ಮಾಡಿ ಅದೊಂದು ಒಂದು ಸ್ಯಾಲ್ರಿ ತೊಗೊಳ್ತೀವಿ ಅಂದರೆ ಅದು ಒಂದು ತುಂಬ ಖುಷಿ ಇರುತ್ತೆ. ಸಿರಿ ಎಂಟರ್ಪ್ರೈಸಸ್ನಲ್ಲಿ ವರ್ಕ್ ಮಾಡೋದಕ್ಕೆ ನನಗೆ ತುಂಬ ಖುಷಿ ಇದೆ. As a freelancer data entry work ಮಾಡೋದು ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ.
ಈ ಸರಿ best option Siri enterprises work ಕೊಟ್ಟಿದ್ದಾರೆ ನನಗೆ. Thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ರೇಖಾ ಮ್ಯಾಮ್ಗೂ ಅಷ್ಟೇ <laughs> thank you ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಅವ್ರಿಗೆ ಮಗು ಹುಷಾರಿಲ್ಲ ಪಾಪ ತುಂಬ. ಆದ್ರೂ ಕೂಡ ನಂತರನೇ ಎಷ್ಟೋ ಜನ ಹೆಣ್ಮಕ್ಳುಗಳು ಕಾಯ್ತಿರ್ತಾರೆ ಅಥವಾ ಗಂಡ್ಮಕ್ಳುಗಳು ಕಾಯ್ತಿರ್ತಾರೆ, ಅವ್ರಿಗೊಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ವಿಡಿಯೋನ ಮಾಡಿಕೊಟ್ಟಿದ್ದಾರೆ. ಬಟ್ ಅವ್ರು ಏನು ಹೇಳಿದಾರೋ ಬಿಟ್ಟಿದಾರೋ ನಂಗೆ ಗೊತ್ತಿಲ್ಲ. ಸೊ ಬಟ್ ಆದರೆ ಒಂದು ಎಕ್ಸ್ಪೀರಿಯನ್ಸ್ ಅವ್ರು ತೊಗೊಂಡಿದ್ದಾರೆ ಇಲ್ಲ ಅನ್ನೋದಕ್ಕೊಂದು ವಿಡಿಯೋನ ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೆ ನಿಜಕ್ಕೂ ಗ್ರೇಟ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮ್ಯಾಮ್, ಆದಷ್ಟು ಬೇಗ ಫಿಫ್ತ್ ಪ್ರಾಜೆಕ್ಟ್ನ ಕೂಡ ತೊಗೊಳ್ಳಿ, ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡಿ ಅದರಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ನಮ್ಮಲ್ಲಿ ಬಂದುಬಿಟ್ಟು data entry, freelancer, telecaller work from ಹೋಮ್ನ provide ಮಾಡ್ತಾ ಇದ್ದೀವಿ. ನಾನು ಹೇಳೋದು ಒಂದೇ, ದಯವಿಟ್ಟು ಟೈಮ್ ಪಾಸ್ ಎನ್ಕ್ವೈರಿನ ಮಾಡಬೇಡಿ. ನಿಮಗೆ ಮಾಡುವಂಥ ಮನಸ್ಸಿತ್ತು ಅಂದರೆ ಖಂಡಿತವಾಗ್ಲೂ ಬನ್ನಿ, ನಾನು ಸಹಕಾರ ಮಾಡ್ತೀನಿ. ವರ್ಕ್ನ ಮಾಡಿ, ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡಿ. ಸೊ ನಿಮಗೆ ಅಟ್ಲೀಸ್ಟ್ ಮನೆ ಖರ್ಚುಗಳಿಗಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಮನೆಯಲ್ಲಿ ಒಂದು ಹೆಲ್ಪ್ ಮಾಡುವಂಥ ನೇಚರ್ ನಿಮಗಿತ್ತು ಅಂತಂದರೆ ಅವ್ರಿಗೆ ಒಂದು ಬೆಂಬಲವಾಗಿ ನಿಂತ್ಕೊಳ್ಳೋದಾಗಲಿ, ಖಂಡಿತವಾಗ್ಲೂ ಇಲ್ಲೇನೋ ಒಂದು ಸಣ್ಣ ಅಮೌಂಟ್ ಅರ್ನಿಂಗ್ಸ್ ಮಾಡಿದ್ರು ಕೂಡ ನೀವು ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹಾಗೆ ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗಾದರೂ ವರ್ಕ್ ನೀಡಿತ್ತು ಅಂತಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಇಲ್ಲಿ ವರ್ಕ್ ಮಾಡಿರುವಂಥವ್ರ ಫೀಡ್ಬ್ಯಾಕು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವರಿಗೆ ನಾವು ವರ್ಕ್ ಮಾಡ್ತೀವೋ ಇಲ್ವೋ ಅನ್ನೋದು ಕಾನ್ಫಿಡೆಂಟ್ ಇರೋದಿಲ್ಲ ಕೆಲವರಿಗೆ, ಬಟ್ ಬೇರೆಯವ್ರು ವರ್ಕ್ ಮಾಡಿದರೆ ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ತುಂಬ ಜನಕ್ಕಿರುತ್ತೆ. ಸೊ ಅಟ್ಲೀಸ್ಟ್ ವರ್ಕ್ ಮಾಡಿರೋರು ಒಂದು ಫೀಡ್ಬ್ಯಾಕ್ ಕೊಟ್ಟರೆ ಓಕೆ, ಈ ವರ್ಕ್ ಮಾಡ್ಬೋದಾ ಇಲ್ವಾ, ಯಾಕಂದರೆ ಸಾಕಷ್ಟು ಬಾರಿ ಹಣಗಳನ್ನ ಕಳ್ಕೊಂಡಿರ್ತಾರೆ, ನಂಬಿಕೆ ಇರೋದಿಲ್ಲ. ಸೊ ಅಂಥವ್ರು ಕೂಡ ಇರ್ತಾರೆ. ಯಾರಿಗಾದ್ರೂ ವರ್ಕ್ ನೀಡಿದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಫೀಡ್ಬ್ಯಾಕ್ ನೋಡೋದ್ರಿಂದನೂ ಕೂಡ ಅವ್ರಿಗೆಲ್ಲೋ ಒಂದು ಕಡೆ ಓಕೆ ಇದೊಂದು ಟ್ರಸ್ಟೆಡ್ ಅಂತ ಅನ್ಸ್ಬೋದು, ಅಥವಾ ಇಲ್ಲ ನನ್ನ ಕೈಲೂ ಮಾಡೋಕ್ಕಾಗುತ್ತೆ ಅಂತಲೂ ಅನ್ಸ್ಬೋದು, ಇಲ್ಲ ಮಾಡೋಕ್ಕಾಗ್ದೋದ್ರು ಕೂಡ ಇಲ್ಲ ಒಂದು ಟ್ರೈ ಮಾಡ್ತೀನಿ ಅಂತನಾದರೂ ಮಾಡಿ ಒಂದು ಸಕ್ಸಸ್ ಆಗುವಂಥವ್ರು ಕೂಡ ಇವತ್ತು ಸಣ್ಣ ಎಕ್ಸಾಂಪಲ್ಗಳು ನಮ್ಮಲ್ಲಿ ಭಾಳಷ್ಟಿದ್ದಾವೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಮ್ಮ ಪೇಜ್ನ ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಮನಸ್ಸಿದ್ರೆ ಮಾರ್ಗ. ಖಂಡಿತವಾಗ್ಲೂ ನಿಮಗೆ ಮಾಡುವಂಥ ಮನಸ್ಸಿತ್ತು ಅಂದರೆ ಬನ್ನಿ, ಖಂಡಿತ ಸಪೋರ್ಟ್ ಮಾಡ್ತೀವಿ. ಒಂದು ಒಳ್ಳೆ ವರ್ಕ್ನ ಮಾಡಿ, ಅರ್ನಿಂಗ್ಸ್ನ ಮಾಡಿ, ಮನೇಲೇ ಕೂತ್ಕೊಂಡು ಅಂತ ಹೇಳ್ತಾ I wish you all the best each and every one. Thank you all, love you, bye bye.